ನೋಡು, 28 ಎಕರೆ ಹೊಲ ನಾನು ಒಬ್ಬನೇ ಪ್ಲಾಟ್ ಹಾಕ್ಸಿನಿ. NA plot ಮಾಡೀನಿ, NA plot. ನೋಡಿದಿಲ್ಲ ಹೆಂಗದ? ನನ್ನ ಆಟ ಸುಲಭ ತಿಳ್ಕೊಬೇಡ. ಅವನವನ ಹಾರಿ ಹಿಡ್ಕೊಂಡ್ ನಿಂತ್ನಿ, 1.5 ಫೂಟ್ ಕುಣಿ ಬೀಳು ತನಕನು ತೆಗಿ ಮಗನೇ ಅಲ್ಲನ ಹಂಗ.
ಮೆರಿ ಮಗನ ಮೆರಿ, ನಾನು ಹಿಂದಕ್ಕೆ ಹಾರಿ ಕೈಯಾಗ ಹಿಡಿದು ಕುಣಿ ಹೊಡ್ಲಕ್ ಹೋಗಿ ಹಾರಿ ಮಣ್ಣು ಮಾಡ್ಕೊಂಡು ಕೂತೀನಿ. ಬಾಯಿ ತೋರ್ಸ್ಲಾಕ ರೊಕ್ಕಿಲ್ಲ. ನಾನು ಸಾಧು ಎದಕ್ಕಾಗಿನ ಗೊತ್ತದೇನು? ಈ ಹೆಣ್ಮಕ್ಳ ಬೆನ್ನತ್ತೆ ಸಾಧು ಆಗಿನ ಮಗನ. ಈ ಕ್ಯಾಮಿ ಏನು ಸುಮ್ಮ ಹಾಕೊಂಡಿಲ್ಲ ನಾ. ಏನ್ ನಾಟಕ ಮಾಡ್ಲತ್ತಿದಿ, ಏನ್ ಸುದ್ದಿ? ನಾ ಏನು ಸ್ವಂತ ಸಾಧು ಆಗಿಲ್ಲ ಮಗನ, ನಾನು ರೋಮ್ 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 ದುಡ್ದೆ ಸಾಧು ಆಗೀನಿ. ಮಗ ಹೆಣ್ಮಕ್ಳ ಕೈ ಹಿಡ್ಕೊಂಡ್ ಹೊಂಟಾನ. ನಾ ಹಿಂಗೆ ನಿನ್ಕಿ ಹೆಚ್ಚು ತಿರುಗಾಡಿನಿ ಮಗನ. ನನ್ನ ಪರಿಸ್ಥಿತಿ ಬಂದ್ರೆ ಅವ್ನು ಅನಕತ್ ನಿನಗೆ. ಅದು ಹೋಗಿ ಹೋಗಿ ನಾನು ಮುಂದೆ ಆಯ್ತಾನ ಮಗನ. ನಿನಕಿ ಹೆಚ್ಚು ಮೆರೆದಿನ ನಾನು ಹೊಟ್ಟೆ ಉರ್ಸ್ಬೇಕಂತ ಮಾಡ್ಲತ್ತಿದಿ. ತಿರುಗ ಮಗನ, ನನ್ನ ಪರಿಸ್ಥಿತಿ ನಿನಗೆ ಬರ್ತೈತಿ ತಿರುಗು.
ಮಾತಿನ ಗಿನಿಯೇ ಮೂಕಳಾದೆಯ, ಪ್ರೀತಿಯ ಮರೆತು ದೂರ ಹೋದೆಯ. ಜೀವನದಾಗ ಲವ್ ಅನ್ನೋದ ಮಾಡಬಾರ್ದ್ರಿ. ಲವ್ ಅನ್ನೋದು ಮಾಡಿದ್ವಿ ಅಂದ್ರೆ ಪರಿಸ್ಥಿತಿ ಯಾವ ಮಟ್ಟಕ್ಕೆ ಹೋಕ್ಕೈತಿ ಅನ್ನೋದ ಹೇಳಕ್ ಬರೋದಿಲ್ಲ. ನೋಡ್ರಿ ಪರಿಸ್ಥಿತಿ ಹೆಂಗಾಗ್ಬಿಟ್ಟೈತಿ, ಹೆಂಗಿದ್ನಿ ಹೆಂಗಾದ್ನಿ. ಊರಾಗ ಹೊಂಟ್ರ ಸಾಕ್ರಿ ಹುಡುಗರು ಕಲ್ಲೋಗಿ ಹೆಂಗಾಗ್ಬಿಟ್ಟೈತಿ ಪರಿಸ್ಥಿತಿ. ಮನಿಗೆ ಹೋದ್ರೆ ಮನ್ಯಾಗ ಸಹಿತ ಮಂದಿ ಕರ್ಕೊಳಕ್ ತಯಾರಿಲ್ಲ. ಹುಚ್ಚು ಬಂದನ್ ಹೊರಗೆ ಹಾಕ್ರಿ ಅನ್ನತ್ತಾರ. ಅಲ್ಲಿ ಇಲ್ಲಿ ಹೋಟೆಲ್ನಾಗ ಭಿಕ್ಷೆ ಬೇಡಿ ತಿನ್ನೋದಾಗೈತಿ. ಈ ಪರಿಸ್ಥಿತಿ ಯಾಕೆ ಬತ್ರಿ? ಒಂದು ಹುಡುಗಿನ ಲವ್ ಮಾಡ್ರಿ, ಅಕ್ಕಿನ ಜೇರ್ ಲವ್ ಮಾಡಿರ್ಲಿಲ್ಲ ಅಂದ್ರೆ ರಾಜನ ಗತ್ಲೆ ಇರ್ತಿದ್ದೆ. ಬೆನ್ನ ಹತ್ತಿ ಅಕ್ಕಿ ನಿಂದ ರಾಜನ ಗತ್ಲೆ ಮೆರಿಬೇಕಂತ ಹೋದೆ. ಪ್ರಧಾನಿ ಮಾಡಿ ಕೈಯಾಗ ಪರಾತ ಕೊಟ್ಟ ಅವನವನು ತಾಟ್ನ್ಯಾಗ ಒಣ ಅನ್ನ ತಿನ್ನಂಗೆ ಮಾಡಿ ಹೋಗ್ಯಾಳ್ರಿ. ಅದು ಹೋಲ್ ಬಿಡ್ರಿ, ಇಲ್ಲಿ ಒಬ್ಬ ಸಾಧು ಕುಂದಿರ್ತಾನ ಗೊತ್ತೈತಿಲ್ರಿ. ನನಕಿಂತ ಹೆಚ್ಚು ಮೆರೆದ ಮಗ ಅವ. ದಿನಕ್ಕೆ ಒಂದೊಂದು ಹುಡುಗಿನ ಚೇಂಜ್ ಮಾಡ್ತಿದ್ದ. ಈಗ ನೋಡ್ರಿ ಪರಿಸ್ಥಿತಿ ಎಲ್ಲಿಗೆ ಬಂದದ. ನ್ಯಾಮಿ ಉಟ್ಕೊಂಡು ಮಗ ಆಶ್ರಮ ಕಟ್ಕೊಂಡವ್ರಗತ್ಲೆ ಕಟ್ಕೊಂಡು ಕಟ್ಟಿ ಕೂತು ಬಿಟ್ಟಾನ. ಅಂಥದ್ರಾಗ ಹೇಳ್ತೀನಿ ರೀ, ಕಣ್ಣು ಮುಂದೆ ಬರ್ತಾರ ಅವನವ್ನು ತ್ಯಾಕಿ ಬಡ್ಕೊಂಡೇ ಹೋಗ್ತಾರ, ಜಿಗದಾಡ್ಕೋತ ಹೋಗ್ತಾರ, ನಕ್ಕೋತೆ ಹೋಗ್ತಾರ. ಇವ್ರನ್ನೆಲ್ಲ ನೋಡಿ ಹೊಟ್ಯಾಗ ಖಾರ ಕಲಸ್ದಂಗೆ ಆಕೈತಿ. ಏನು ಮಾಡುದ್ರಿ, ಹೊಟ್ಯಾಗಿನ ಸಿಟ್ಟ ರಟ್ಟ್ಯಾಗ ಇಲ್ದಂಗೆ ಆಗಿಬಿಟ್ಟೈತಿ. ಪರಿಸ್ಥಿತಿನೇ ಹದಗೆಟ್ಟಾಗೈತಿ.
ನೋಡ ಹೆಂಗೈತಿ ಹೌದಲ್ಲ? ಅಯ್ಯೋ, ಇವನು ಅವನು ಮೂರ್ತ ಮುಂಚೆ ಅಲ್ಲೋಡ ಅಲ್ಲಿ ಭಿಕ್ಷುಕನೇ ಗಂಟು ಬಿದ್ದ. ಇವೇನಲ್ಲ ಬಿಸಿಲೇರಿ ಬಾಟ್ಲಿ ಇಲ್ಲೇ ತಳ ಊರಿದೆ ಏನ? ಯಾವ ಲೇವ ಇವೆಲ್ಲ ಎಲ್ಲಿ ಇವು?
ಯಾವ ನಮ್ಮನೇನು ಹಾಯ್ ಏನ್ ಸಾದಾ ಭಿಕ್ಷುಕನ್ ಮಾಡಿ ನಾನು ಹೈ ಲೆವೆಲ್ ಭಿಕ್ಷುಕನ.
ಇವು ಹಾ, ಹೌದಾ?
ಬರೇ ಬಿಸ್ಲೆರಿ ವಾಟರ್ ಕುಡಿತೀನಿ ಅಂತ ಇಂತ ನೀರು ಕುಡಿಯಂಗಿಲ್ಲ.
ಓ ಹೌದು, ಬಿಸಿಲೇರಿ ನೀರ್ ಅಂದಲ್ಲ, ಯಾರು ತಂದು ಕೊಡ್ತಾರ?
ಯಾರು ನನಗ್ರೆ? ನಿಮ್ಮಂತ ಪ್ರೇಮಿಗಳು ಬರ್ತಾರಲ್ರಿ ಕೈಯಾಗ ಬಾಟ್ಲಿ ಹಿಡ್ಕೊಂಡ, ಅವ್ರು ಒಟ್ಟು ಕುಡಿಯಂಗಿಲ್ರಿ, ಅಟ್ಟೆ ಟೈಮ್ ಪಾಸಿಗೆ ತುಸು ತುಸು ಕುಡ್ದು ಇಟ್ಟು ಹೋಗಿರ್ತಾರೆ. ನಾ ಮ್ಯಾಲ ಹೋಗಿ ಎಲ್ಲ ಗೊಳೆ ಮಾಡ್ಕೊಂಡ್ಬಂದು ನನಗೆ ಎಟ್ಟು ಬೇಕು ಅಟ್ಟು ಕುಡ್ದು ಖಾಲಿ ಆಗಿದ ಬಾಟ್ಲಿ ಇಲ್ಲೇ ಮುಂದೆ ಹೋಗ್ಕೊಂಡು ಇಲ್ಲೇ ಕುಂಡಿರ್ತೀನಿ ನಾ. ಸರ, ಇನ್ನೊಂದು ಮಾತು ಹೇಳಿ ಏನ್ರಿ ನಿಮಗೆ?
ಏನಪ್ಪ?
ಈಗ ಏನು ಅಂದ್ರಿಲ್ಲ ಬರೋ ಮುಂದೆ ನೀವು ಮೇಡಮ್ ಅವ್ರಿಗೆ, ನಾನು ನಮ್ಮ ಹುಡುಗಿಗೆ ಇದನ್ನ ಹೇಳ್ತಿದ್ನಿ ರೀ, ಇದು ನಂದೇ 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 ಅಂತಿದ್ನಿ, ನಿಂದು ನೀನ ತಗೋ ಅಂತ ಬಿಟ್ಟು ಇಲ್ಲಿ ಕುಂಡ್ರಿಸಿ ಗುಂಟ ಬಡ್ಕೊಂಡ್ ಕುಂದ್ರತ್ ಬಿಟ್ಟು ಹೋಗ್ಬಿಟ್ರಿ.
ಹಾ ಹಾ.
ನಮ್ಮ ಹುಡುಗಿ ಸಂಬಂಧ ನಾ ಹಿಂಗಾಗಿದ್ರಿ.
ಅಲ್ಲ, ಹೋಗಿ ಹೋಗಿ ಪ್ಲಾಸ್ಟಿಕ್ನಾಗ ಅನ್ನ ತಿನ್ನಕತ್ತೀವಿ. ಬಿಸಿಲೇರಿ ಅಂತ ಬಿಸಿಲೇರಿ.
ನಿಮ್ಗೂ ಲವರ್ ಇದ್ರನ್ರಿ?
ಪಾಪ ಹುಡುಗಿ ಕೈ ಕೊಡಬಾರ್ದಾಗಿತ್ತು ನಿನಗ. ನೋಡು ಅವನ ಪರಿಸ್ಥಿತಿ ನೋಡು. ಏ ನಮಗ ಹಂಗಲ್ಲಪ್ಪ. ಏ ಬಾರಿ, ಮತ್ತೆ ಅದ ನೆಳ ಬಿದ್ದಿತ್ ನನಗ.
ನೀವು ಅನ್ಕೊಂಡಂಗ ಆಕೇನ್ ನನಗೆ ಕೈ ಕೊಟ್ಟಿಲ್ರಿ. ಒಳಗೆ ನಿಮ್ಮಂತ ಮಂದಿ ಇರ್ತದಲ್ರಿ ಕಡ್ಡಿ ಆಡ್ಸೋದು, ಆ ಕಡ್ಡಿ ಆಡ್ಸೋ ಮಂದಿ ಕಡ್ಡಿ ಆಡಿಸಿ ನನ್ನ ಲವ್ ಎಲ್ಲ ಹಾಳು ಮಾಡಿ ಹತ್ತಿ ಬಿತ್ತಿ ಹೋಗ್ಬಿಟ್ರಿ. ಹಿಂಗಾಗಿ ಪರಿಸ್ಥಿತಿ ಇಲ್ಲಿಗೆ ಬಂದ್ಬಿಟ್ಟೈತ್ರಿ. ನೀವು ಭಾಳ ಹಚ್ಕೊಂಡಿರಾಕ್ ಹೋಗ್ಬೇಡ್ರಿ, ನನ್ನ ಬಾಜುಕಿನ ಜಾಗ ನಿಮಗೆ ಬಂದ್ರು ಬರ್ಬೋದು.
ನಿನ್ ಗೂಟ ಸಡ್ಲಿನ ಮಕ್ಕಳು ಬಿಟ್ಟು ಹೋಗ್ಯದ, ನಮ್ ಗೂಟ ಹಂಗಲ್ಲ. ಅವನವನು ಒಮ್ಮೆ ಹಾಕಿದ್ನಿ, ಸರಪಳಿ ಹಾಕಿದ್ರು ಹರಿಯಂಗಿಲ್ಲ, ಹಂಗದೀವಿ ನಾವು. ಹೌದಿಲ್ಲೇ? ಬಾ ತಗೋ ಕುಡಿ ಬಾ ನೋಡು ಬಾ.
ಗೂಂಟು ಬಿರ್ಸೈತೆ ಮಗನ. ನಾನು ಹಿಂಗ ಮಾಡಿದ್ನ, ಹಿಂಗ ಹತ್ತಿದ್ ನಾನು, ನಂದು ಗೂಂಟು ಬಿರ್ಸದ ಹತ್ತಿದ್ದೆ. ಆದ್ರೆ ಏನು ಮಾಡೋದು, ನಾಲ್ಕು ಮಂದಿ ಕೂಡ ನನ್ನ ಗೂಂಟನ ಕಿತ್ತು ಒಗದ್ ಬಿಟ್ಟಾರ. ಏನು ಮಾಡ್ಲಾಕ ಬರ್ಲಾರ್ದಂಗ ಐತಿ. ಮೆರಿ ಮಗನ, ಎಲ್ತನ ಮೆರಿತಿ ಮೆರಿ, ಮುಂದೊಂದ್ ದಿನ ನನ್ನ ಬಾಜುಕ್ ನೀನು ಬರ್ತಿ ಇಲ್ಲೇ ಪ್ಲಾಸ್ಟಿಕ್ನಾಗ ಅನ್ನ ಹಾಕೊಂಡು. ಲವ್ ಮಾಡ್ತಾನತ್ತ ಲವ್ ಮಗ ಒಯ್ದು ಎಂತೆಂಥವ್ರ ಮಣ್ಣು ತಿನ್ನಾತಾರು.
ಏ ಇಲ್ಲಿ ನಾನು ಹೆಂಡ್ತಿ ಯಾರ ಜೋಡಿ ಕಾಣಿಸಾಳ?
ಯಾರ್ಯಾರು ಹೆಣ್ಮಕ್ಳು ಯಾರ್ಯಾರು ಸಂಗಾಟ ಹೊಂಟಾರೋ, ಯಾರ್ಯಾರು ಸಂಗಾಟ ಇಲ್ಲೋ. ನಾನು ಹೆಂಡ್ತೀನಿ ನನ್ನ ಸಂಗಾಟ ಇಲ್ಲ, ನಿನ್ನ ಹೆಂಡ್ತೀನಿ ಎಲ್ಲಿ ನೋಡ್ಕೋತ ಕುಂದ್ರಲ್ಲ.
ಸರಿ ಒಲೆ ಸರಿ ಕಡೆ. ಏ ಯಾರೋ ಪಿಂಡ್ರಿ ಮಕ್ಳು ಮ್ಯಾಗ ಹೋಗಿರತ್ತಲ್ಲ, ಅವ್ರಿಗೆ ಯಾಕೆ ಮ್ಯಾಗ ಬಿಟ್ಟಿದೆ?
ಇಂಥ ಸಾಧು ಸಂತರ್ಗ ಅವರು ಮರ್ಯಾದೆ ಕೊಡಾಕ್ ತಯಾರಿಲ್ಲ, ಇಂಥ ಹುಚ್ಚಿಗೆ ಹೆಂಗ್ ಮರ್ಯಾದೆ ಕೊಡ್ತಿರ್ಬೇಕ್ರಿ ಗುರುಗಳ?
ಅಲ್ಲೋ ನಾನು ಹಾಸಿಗೆ ಅದಾವ ಅಲ್ಲಿ.
ಅಲ್ಲ, ನಿನ್ನ ಹಾಸಿಗೆ ತಂದು ಹೋಗಿ ಅಂದಾರ ಇಲ್ಲಿ ನಿನ್ನ ತಲೆ ಕೆಟ್ಟು ಹೆಣ್ಮಕ್ಳ ಸಂಬಂಧ ಕ್ಯಾಮೆ ಹಾಕೊಂಡು ಬಂದು ನೀ ಇಲ್ಲಿ ಬಿದ್ದಿ. ನಾನು ಒಂದು ಹುಡುಗಿನ ಲವ್ ಮಾಡಿ ನಾ ಹದಿಗೆಟ್ಟ ಪ್ಲಾಸ್ಟಿಕ್ನಾಗ ಅನ್ನ ತಿನ್ಕೋತ ನಾ ಇಲ್ಲಿ ಬಂದು ಬೀಳತ್ತೀನಿ. ಮತ್ತಿದು ಪ್ರೇಮಿಗಳು ತಿರುಗಾಡೋ ಜಾಗ ಐತಿ, ಬರ್ತಾರ ಹೋತಾರ. ನಿನಗೆ ಅಟ್ ತಿಂಡಿತ್ತಂದ್ರೆ ಒದ್ದು ಹೊರಗಾಕವ್ರನ್ನ ಹೋಗ.
ಅಲ್ಲೋ ತೆಳಗಿನ ನಿಂದು ಮ್ಯಾಗಿನ ನಂದು ಅದು ಗೊತ್ತದಿಲ್ಲ ನಿನಗ?
ಗೊತ್ತೈತಿ ಕರೆ, ಅವ್ರು ಕೇಳಂಗಿಲ್ಲ, ಏನ್ ಮಾಡೋದು?
ಓದ್ತಿ ನೋಡಿ ಹೆಂಗ್ ಕಳಿಸ್ತೀನಿ ನೋಡವ್ರಿ.
ಹೊರಗಾಕವ್ರನ್ನ.
ಏ ಮಂಗೇನ್ ಮಕ್ಳೇ, ಮ್ಯಾಗ ಯಾರು ಬಿಟ್ರ ನಿಮಗ?
ಯಾಕು ಗುರುವೇ, ನಮ್ಮಿಂದ ಏನಾದರೂ ತಪ್ಪಾಗಿದೆಯೇ? ತೊಡೆ ಮೇಲೆ ಮಲಗಿಕೊಳ್ಳಬಾರದೆ ನಾವು?
ಏ ಮಗನ, ತೊಡಿ ಮ್ಯಾಗರಿ ಮಕ್ಕೋ ತೊಡಿ ಸಂಡ್ಯಾಗರಿ ಮಕ್ಕೋ, ಅದು ನನ್ನ ಜಾಗ.
ತಂದೆ ಗುರುವೇ, ಈ ಜಾಗ ನಿನ್ನದೇ?
ತೋರ್ಸಾತಿ, ಅವ್ನ್ ಜಾಗ ಅಲ್ಲೈತಿ.
ಇಲ್ಲಿ ಅನ್ನ ಇಟ್ಟಿದ್ನಲ್ಲ, ತಿಂದ್ರಿ ಹೆಣ್ಮಕ್ಳೇ?
ನಾವು ತಿಂದಿಲ್ಲ ಗುರುವೇ, ಅವ್ ತೆಳಗೊಬ್ಬ ತಗೊಂಡ್ ತಿನ್ನಕತ್ತ ನೋಡ್ರಿ.
ಅವನು ಬುತ್ತಿನೇ ಬೇರೆ ಬರ್ತದ, ನಂದು ಬೇರೆನೆ ಬರ್ತದ. ಮಕ್ಕಳೇ ನೀವೇ ತಿಂದಿರ್ಬೇಕು.
ಇಲ್ಲಪ್ಪ, ನಾವು ತಿಂದವ್ರ ಅಲ್ಲ, ನಾವು ತಿನ್ನಕ್ ಬಂದಿಲ್ಲಪ್ಪ, ಇಬ್ರು ಲವರ್ ಅದೀವಿ.
ನೀವ್ ಏನ್ರ ಕೇಳಲ್ರಿ ಮಕ್ಕಳೇ, ನಾನ್ ಹೆಂಡ್ತಿ ಬರಕ್ಕೆಲ್ಲ ಪಟ್ನಿಲಿ ಜಾಗ ಖಾಲಿ ಮಾಡ್ರಿ.
ಇಲ್ಲ ಅಂದ್ರ
ಇಲ್ಲ ಅಂದ್ರೆ ಲತ್ತಿನ ಹಾಕ್ತಾಳ ನಮಗ ನಿಮಗ್ ಕೂಡಿ.
ನಿಮಗೂ ಹೆಣ್ಮಕ್ಳು ಅದಾರ ಆ ಗುರುವೇ?
<laughs> ಅವನಿಗಟ್ಟೆ ಅಲ್ಲ, ನನಗೂ ಹೆಣ್ಮಕ್ಳು ಅದಾರ.
ಹ್ಮ್ ಹ್ಮ್
ನಮ್ ಇಬ್ರಿಗೆ ಹೆಣ್ಮಕ್ಳು ಇದ್ರು, ಇಬ್ರು ಒಮ್ಮೆ ಕೈ ಕೊಟ್ಟು ಪರಾರಿ ಆದ್ರು. ಅವ ಮ್ಯಾಗಿನ್ ತಗೊಂಡಾನ, ನಾ ತೆಳಗಿನ್ ತಗೊಂಡಿನಿ. ಇನ್ನು ನೀವು ಬಂದ್ರ ನಿಮ್ಗಿಲ್ಲಿ ಜಾಗ ಕೊಡು, ನಾನು
ಮ್ಯಾಲ
ಇದ್ರ ಮ್ಯಾಗೂ ಬೇಡ ತೆಳಗೂ ಬೇಡ, ಮೊದಲು ಹಕಲಾಸಿ ಇಲ್ದಿದ್ದವ್ರನ್ನ. ನಿಮ್ಮಂತವ್ರು ಇಲ್ಲಿ ಬಂದ್ರಿ ನಮ್ ಹೊಟ್ಟೆ ಉರಿಲತ್ತ, ಹೊಟ್ಟೆ ತಿಂದು ಕೂಳು ಮೈಗೆ ಹತ್ತಲಾಗೈತಿ, ರಾತ್ರಿ ನಿದ್ದೆ ಹತ್ತಲಾಗೈತಿ.
ಬಂದ್ರೆ ಇವ ಒಬ್ಬನೇ ಬರ್ಲಿ, ಒಬ್ಬನೇ ಬಾ,
ಹಾ, ಒಬ್ಬನೇ ಬಾ ನೀನು, ಪ್ಲಾಸ್ಟಿಕ್ನಾಗ ಅನ್ನ ಕಟ್ಕೊಂಡು ಒಬ್ಬನೇ ಬಾ.
ಒಬ್ಬನೇ ಬಾ.
ಹಾ,
ಹಾ, ನಿಮ್ಮಂಗ ಅದಾರ ನನ್ನ ಲವರ್, ನನ್ನ ಬಿಟ್ಟು ಇರಂಗಿಲ್ಲಕ್ಕಿ, ನನ್ನ ಪ್ರಾಣ.
ನನಗೂ ಹಿಂಗ ಅಂದೇಳಕಿ, ನನಗೂ ಹಿಂಗ ಅಂದೇಳಕಿ, ಆದ್ರೂ ನಿಂತಿಲ್ಲ. ಅವ್ರು ನಿಂದಿರ್ಲಾರ್ದಕ್ಕ ನಾವಿಲ್ಲಿ ನೆಲಿ ಊರು ನಿಂತಂಗಾಗೈತಿ.
ನಿಂದ ಬ್ಯಾರೆ ಇರ್ಬೇಕಲೇ, ನಿಂದಿರ್ಲಾರ್ದಕ್ಕ ನಮ್ದು ಹಂಗಿಲ್ಲ. ನಾವಿಬ್ರು ಸಿಂಗಲ್ ಅದೀವಿ, ನಿನ್ಗೇನಾರ ಹಿಂದೆ ಮುಂದೆ ಇರ್ಬೇಕು, ಅದಕ್ಕ ಅವ್ರು ಹ್ಮ್ ಹ್ಮ್ ಮಾಡಿ ತೋರಿಸಿ ಕಳ್ಸ್ಯಾರ.
ಇವ ಬಾಳೆ ಮಾತಾಡ್ಲತ್ತಾನ. ಸುಮ್ಮ ಸರಳ ಹೊಕ್ಕ್ಯೋ ಏನ್ ನನ್ನ ಅರ್ಬಿ ಕಳದ್ ನಿನಗ್ ಕೊಡ್ಲ್ಯೋ?
ಏ ಹೇಳ, ಇವ್ರ ಜೋಡಿ ಏನ್ ಮಾಡ್ಬೇಕು?
ಗುರುಬಳ ಇನ್ನೊಂದ್ ಜೋಡ್ ಅರಿಬಿದ್ವಲ್ರಿ ಇವು, ಕ್ಯಾಮಿ ಅದಾವಿಲ್ಲ ಇನ್ನೊಂದ್ ಜೋಡ.
ಅದಾವ ಅದಾವ.
ಸುಮ್ಮ ತೆಳಗ್ ಹೊಕ್ಕ್ಯೋ ಕ್ಯಾಮಿ ಹಾಕುನು.
ಹಾಕೋ.
ಅಲ್ಲ, ನೀ ನನಗ ಏನ್ ಹೇಳಿದಿ?
ಹಾ,
ಇನ್ಕ ಏನ್ ಹೇಳಿದಿ?
ಏನು
ಇದನ್ನ ನಿನ್ ಸಂಬಂಧ ಕೊಡ್ಸನ್ ಚಿನ್ನೂ ಅಂದೆ. ಮತ್ತ ಇವ್ರಿದ್ರ ಮ್ಯಾಗಿನ್ ನಂದು ಕೆಳಗಿನ್ ನಂದು ಅಂತ ಅವ್ರ ಹೇಳ್ತಾರ. ಇದ್ರಾಗ ಯಾವ್ದ್ ಖರೆ ಯಾವ್ ಸುಳ್ಳ?
ತಾ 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 ತಾ, ನೀ ಮನಸ್ಸಿಗೆ ಹಚ್ಕೋಬ್ಯಾಡೆ, ಇದು ನಂದ, ನಾನ ಇವ್ರಿಗೆ ಬಿಟ್ಟು ಕೊಟ್ಟೀನಿ.
ಬಿಟ್ ಕೊಟ್ರ ಅವ್ರ ಯಾಕ ಹಂಗ ಮಾತಾಡ್ತಾರ? ನನಗ ಎಲ್ಲಾ ತಿಳಿತು. ನನ್ ಕಿವ್ಯಾಗ ಲಾಲ್ ಬಾಗ್ ಇಡಾತೀನಿ.
ಸುಳ್ಳು ಹೇಳ್ತಾನ್ರಿ ಇವ. ಇದು ಇವಂದಲ್ರಿ, ಇದು ನಮ್ಮದೈತಿ. ನಾವಿಬ್ರು ಕೈಯಾಗ ಹಾರಿ ಹಿಡಿದು ಕುಣಿ ಹೊಡೆದ ಕಂಬ ನಡಾಕಿ ತಯಾರು ಮಾಡಿದ್ದೈತಿ.
ಅಯ್ಯೋ ಶಿವನೇ, ಹಂಗಂದ್ರ ಇದೆಲ್ಲಾ ತೋರಿಸಿ ನನ್ ಮೋಸ ಮಾಡಕ್ ನಿಂತಿದ್ದೆ ನೀ? ಅಂದ್ರ ನಿನ್ ಹತ್ರ ಏನೂ ಇಲ್ಲ, ನಿನ್ಯಾಕ ನಾ ಇಟ್ಕೊಳ್ಳಿ? ನಡ.
ಅರಿವಿ ಹಾಕೋ, ನಾನು ಹಾಕೋ, ಅರಿವಿ ಹಾಕೋ, ಏ ನಾನು ಅರಿವಿ ಹಾಕೋ, ನಾನು ಅರಿವಿ ಹಾಕೋ,
ಸರಿಲ್ಲ ಏ ನಿಮ್ಮವ್ರು ಹೊಂಟಿಲ್ಲ ಯಾಕೆ?
ನಾನು ಅರಿವಿ ಹಾಕೋ.
ನಿಮ್ಮವ್ರು ಹೊಟ್ಟೆ ಕಿಚ್ಚು ನನ್ನ ಮಕ್ಳ, ನಿಮ್ಮದು ಹಿಂಗಾಗ್ಯದ ಪರಿಸ್ಥಿತಿ ಅಂತ ಹೇಳಿ ನನ್ನ ಪರಿಸ್ಥಿತಿನು ಈ ನಮೂನಿ ಮಾಡಿಟ್ರಿ. ಲೇ
ಇದೊಂದು ಹಾಕೋ, ಇದೊಂದು ಹಾಕೋ, ಇದೊಂದು ಹಾಕೊಂಡು ಹೋದ್ರೆ ಅಲ್ಲಿ ಅನ್ನ ಕೊಡ್ತಾರೆ, ಕೊಡಂಗಿಲ್ಲ.
ಹಾ, ಇಲ್ಲ ಕೊಡಲ್ಲ.
ಹಾ ಹೋಗು, ನಮ್ಮಿಬ್ರಿಗೆ ಹೊಟ್ಟೆ ಹಸ್ದೈತಪ್ಪ, ಹೋಗು ಎಲ್ಲರೂ ಬೇಡ್ಕೊಂಬ ಹೋಗು ಒಂದಿಟ್ಟ.
ಹೊಸ ಅಪಾರ್ಟ್ಮೆಂಟ್.
ಹೊಸ ಅಪಾರ್ಟ್ಮೆಂಟ್ ಹೋಗು.
ಹಾ,
ಶಿವಪ್ಪ ಕಾಯೋ ತಂದೆ, ಮೂರು ಲೋಕ ಸ್ವಾಮಿ ದೇವ, ನಿಮ್ಮವ್ರು ಇನ್ನೊಮ್ಮೆ ಸಿಗಿರ್ಲಿ, ಎಲ್ಲಾರು ಸಿಗಿರ್ಲಿ, ನಿಮ್ಮನ್ನ ಏನ್ ಮಾಡ್ತೀನಿ ಆಮೇಲೆ ಹೇಳ್ತೇನೆ ನಾ.
ಏ ಇನ್ನೊಂದ್ 4 ದಿನದಾಗ ನೀನು ಇಲ್ಲೇ ಬರ್ತಿ ಹೋಗ್, ಗೊತ್ತೈತಿ ನನಗ.
ಹೋಗಲೇ.
ಪಗಲಾಗ ಹಾಸಿಗೆ ಹಿಡ್ಕೊಂಡ್ ಇಲ್ಲೇ ಬರ್ತಿ ಹೋಗ್ನಿ. ಮಕ್ಕಳು ನಮ್ಮ ಮುಂದ ಕೈ ಕೈ ಹಿಡ್ಕೊಂಡ್ ಬರ್ತಾರ್ರಿ, ಎಷ್ಟ್ ತ್ರಾಸ ಆಲಕ್ಕಿಲ್ಲ ನಮಗ.
ಹಾ, ನಾನು ಹೊಟ್ಟೆ ಉರ್ಲತ್ತದ ಒಂದ್ ಸೌನ.
ಅಲ್ಲಿ ಜೊಪ ಅಲ್ಲಿ ಕೂತಿದ್ರಲ್ಲ ನೀವು, ಇವ್ರು ನೋಡಿ ಇಲ್ಲಿ ಬಂದಿರಿ.
ಹಾ ಹಾ,
ಮಕ್ಕಳು ತೆಳಗ್ ಊಟ ಮಾಡಿಸ್ಕೊಟ್ಟಿಲ್ರಿ ನನಗ. ಆ ನಮನಿ ತೆಕ್ಕಿ ಬಡ್ಕೊಂಡ್ ಬರ್ಲಾತಾರ ಮಕ್ಳು. ಮತ್ ಇಲ್ಲಿ ಬಂದ್ ತೊಡಿ ಮ್ಯಾಗ ತಲಿ ಇಟ್ಟು ಮಕ್ಕೊಂದ ನೋಡ್ ಮಗ ಅವ.
ಯಾವದನವ
ಇನ್ನು ಬರ್ತಾನ್ರಿ 4 ದಿನದಾಗ ಬಿಟ್ಟು ಹೋದಾಕಿ.
ಎಂಜಕ್ ಇಲ್ಲೇ ಅವನು.
ಮನ್ಕೋರಿ ಮನ್ಕೋರಿ, ನಾನು ತೆಳಗ್ ಒಂದಿಟ್ಟು ಕಸ ಹೊಡಿಗಿ ನಾನು ಹಾಸಿಗೆ ತಯಾರು ಮಾಡ್ತೀನಿ.
ಹಾ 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 ಹಾ,
ಇನ್ನೊಂದ್ ತಾಸು ಬಿಟ್ಟ ಬೇಕಂದ್ರ ಊರಾಗ ಹೋಗಿ ಒಂದಿಟ್ಟು ಏನ್ರ ತಗೊಂಡ್ ಬರ್.
ಇವತ್ತಿಲ್ಲ ನಾಳೆ ಹೋಗೋದು.
ಏ ಏ ನಿಂದ್ರ, ಆ ಹುಚ್ಚು ನನ್ನ ಮಕ್ಕಳ ಮಾತು ಕೇಳಿ ನೀ ನಾನು ಬಿಟ್ಟು ಹೋಗ್ಬೇಡ. ನಿನ್ ಮ್ಯಾಲೆ ಎಷ್ಟು ಜೀವದಿನ್ನ.
ಅವ್ರ್ಯಾಕ್ ಹುಚ್ಚಾಕರ? ನಿನ್ನ ಮಾತು ನಂಬ್ಕೊಂಡ ನಾ ಹುಚ್ಚಾಗಿನಿ ನಡ.
ಏ ನಿನ್ನ ಸಂಬಂಧ ಪ್ಲಾಟ್
ಏ ಇನ್ನೊಂದ್ಸಲಿ ಪ್ಲಾಟ ಎಣ್ಣೆ ಪ್ಲಾಟ ಗುಂಟು ಪ್ಲಾಟ ಅಂದ್ರ ನೀನ್ ಮತ್ತೆ ನೀನ್ ಏನ್ ಮಾಡ್ತೀನಿ ನನಗ್ ಗೊತ್ತಿಲ್ಲ. ನನ್ ಹಿಂದೆ ಬರ್ಬೇಡ ಇನ್ನ.
ಅಲ್ಲಿ
ಮತ್ತ ಬರ್ತೀರ ಅಲ್ಲೇ ಅಂತ ಏನ್ ಮಾಡ್ಲಿ ನಿನಗ? ನಾ ಎಲ್ಲಿ ನಿನ್ನ ಕೊಲ್ಲ ಏನ್ ನಾ ಸಾಯ್ಲ ಅನ್ನಂಗ ಆಗತೈತಿ. ಸುಮ್ ನಡಿ ಇಲ್ಲಿಲ್ಲ.
ಅವನವನು ನಂಬಬಾರ್ದ್ರಿ. ಇವತ್ತಿನ ದಿನದಾಗ ಯಾವ ಹೆಣ್ಮಕ್ಳನ್ನು ನಂಬಬಾರ್ದು. ಈ ಬಿಜುಲಿ ಸಂಬಂಧ ಕೈಯಾಗ ಹಾರಿ ಹಿಡಿದು ಗುದ್ದ ಹಾಕಿ ಅವನವನು ಎಲ್ಲಿ ಬೇಕಲ್ಲಿ ಕಲ್ಲು ನಡೆಯಾಕೇನಿ ಪ್ಲಾಟ್ ಅಂತೇಳಿ ಈಕೆ ನನಗ ಮೋಸ ಮಾಡಿ ಅಲ್ಲು. ಏ ಆದ್ರೆ ನನ್ನ ಹಾರಿಗೆ ಕಿಮ್ಮತ್ ಕೊಡ್ಲಿಕ್ಕಿ ಬಿಜುಲಿ. ಈ ನನ್ನ ಮಕ್ಕಳು ಎಲ್ಲಿ ಹೋದ್ರು? ಈ ನನ್ನ ಮಕ್ಕಳು ಜೋಡಿನೇ ಕುಂದ್ರಂಗ ಆತಲ್ಲ. ಅಯ್ಯೋ, ಎಲ್ಲಾ ಕಳ್ಕೊಂಡೆ. ಎಲ್ಲದಿರ್ಲಿ
ಹನಿ, ಇಷ್ಟ್ ದಿನ ನಾನೇನ್ ಲವ್ ಮಾಡಾತೀನಿ, ಮತ್ತ ನೀನು ಪ್ರೀತಿಯಿಂದ ನನ್ಗೇನು ಕೊಟ್ಟೇ ಇಲ್ಲ.
ಏ ಹುಚ್ಚಿ, ನೀಗ ಏನ್ ಬೇಕು? ಇಷ್ಟೆಲ್ಲ ಸೈಟ್ ಅದ, ಯಾವ್ದು ಬೇಕು ನಿನ್ನ ಹೆಸರಿಗೆ ಹಚ್ತೀನಿ. ಇದು ಬೇಕಾ, ಇದು ಬೇಕಾ, ಇದು ಬೇಕಾ, ಯಾವ್ದು ಬೇಕು ಹಚ್ತೀನಿ, ಯಾವ್ದು ಬೇಕು ಹೇಳಿ ನಿನಗ. ಈ ಸೈಟ್ ನಂದೇ, ಇದು ಸೈಟ್ ನಂದೇ, ಈ ಕಡೆದು ನಂದೇ, ಇವು ಪೂರಾ ನಂದೇ ಅದ. ನಿನಗೆ ಯಾವ್ದು ಬೇಕು ಅದನ್ನ ಸೈಟ್ ನಿನ್ನ ಹೆಸರಿಗೆ ಹಚ್ತೀನಿ.
ಎಲ್ಲ ನಿನುವೇ. ಹಿಂದಕ್ಕೆ ನಾನು ಆಕಿನ ಕರ್ಕೊಂಡು ಎಲ್ಲಾನು ತೋರಿಸ್ತಾವ ನಾನು. ಅವಾಗನು ನನವ ಅಂದೆ, ಆ ತಗೋ ಮಗನ, ನಿಂದು ನನ್ನಂಗ ಕಟ್ಟಿ ಮೇಲೆ ಕುಂದ್ರದ ಬರ್ತದ. ಆ ಇಬ್ರು ನನ್ನ ಮಕ್ಕಳು ಅವ್ರ ಮೇಲೆ ಅಲ್ಲಿ ಕುಂತಾರ, ನಾ ಇಲ್ಲಿ ಕುಂತೀನಿ. ಇನ್ನು ನೀ ಎಲ್ಲಿ ಕುಂದಿರ್ತೀಯೋ ಏನೋ ಗೊತ್ತಾಗೋದಿಲ್ಲ.
ಅಯ್ಯೋ, ನಾ ಇವನ್ನ ಎಲ್ಲೋ ನೋಡ್ದಂಗ ಐತ್ಲಾ.
ಇಲ್ವಾ ತಂಗಿ, ನೀ ಯಾರನ್ನದ ಗೊತ್ತಿಲ್ಲ, ಇವತ್ ನೋಡಿ ನಾ ನಿನ್ನ.
ಹೌದಾ? ಆದ್ರೂ ನಿನ್ ಮುಖ ಯಾಕೋ ಪರಿಚಯ ಅನ್ಸಾತೈತಿ. ಅದು ಹೋಲ್ ಬಿಡ. ನೋಡು, ನಾವಿಬ್ರು ಲವರ್ಸ್ ಅದೀವಿ, ಡೀಪ್ ಲವರ್ಸ್ ಅದೀವಿ. ಅಲ್ಲಿ ನಾವು ಹೋಗಿ ಕುಂಡೋರದೀವಿ, ಮತ್ತ ನಮಗ್ ಡಿಸ್ಟರ್ಬ್ ಮಾಡ್ಬೇಡ.
ಏ ನಾ ಯಾಕೆ ಬರ್ಲಿ ಅವ್ವ, ಅಲ್ಲಿ ನಮ್ಮ ಗುರುಗಳು ಅದಾರ, ನೀ ಹೋಗಿ ಅವ್ವ.
ಬೇಬಿ ಬಾ.
ನೋಡಿ ಅವನಕ್ಕೆ ಹೆಂಗದಾಳ. ಯಪ್ಪ, ನಾನಾ ಪಿಂಡ್ರಿ ಮಗ ಅಂದ್ರೆ ನನ್ಕಿಂತ ಪಿಂಡ್ರಿ ಮಗಳ ಅಕ್ಕಿ ಅದಾಳ ನೋಡು. ಅಲ್ಲ, ನಾನು ಇವನ್ನೆಲ್ಲ ತೋರಿಸಿ ತೋರಿಸಿ ಕೈ ಹಿಡ್ಕೊಂಡು ಮ್ಯಾಗ ಹೋದ್ರ ಅಲ್ಲಿ ಇಬ್ರು ನನ್ನ ಮಕ್ಳು ನನ್ನ ದಾರಿ ಕಾಯ್ಕೊಂಡು ನನ್ನ ಹಿಂಗ ಮಾಡಿದ್ರು. ಈಗ ಇವನ್ ಹಣೆ ಬರ್ನು ಹಂಗಾಗುತ್ತ. ಏಸು ಮಂದಿನ ಹಾಳು ಮಾಡ್ತಾಳೋ ಈಕಿ ಏನು ಬಾಲ್ಯಪ್ಪ, ಜಲ್ಲಡಿಗೆನೆ ಆಗಂಗ್ ಕಾಣತ್ತ.